ಎಲ್ಲ ಆತ್ಮೀಯರಿಗೆ ಶರಣುಗಳು, ಶರಣು ಶರಣಾರ್ಥಿ. ನಮ್ಮಲ್ಲಿ ಬರ್ತಾರಲ್ಲ ಆಶ್ರಮಕ್ಕೆ, ನನ್ನೊಂದಿಗೆ ಮಾತಾಡಲಿಕ್ಕೆ ಶುರು ಮಾಡಿದಾಗ ಅವರೊಂದು ಮಾತಂತಾರೆ, ಗುರೂಜಿ ಮನ್ಯಾಗ ನಮಗೂ ಭಾಳ ತಾಪತ್ರಯ ಶುರುವಾಗೈತಿ ಅಂತ. ಬಟ್ ಈ ತಾಪತ್ರಯ ಅಂತಾರೆ ಅವರು, ತಾಪತ್ರಯ ಅಂತಾರೆ. ಬಹುಶಃ ಕೇಳಬೇಕು ಈ ಮಾತನ್ನು. ನಮಗೂ ಭಾಳ ತಾಪತ್ರಯ ಅದ ರೀ ಜೀವನ, ಭಾಳ ತಾಪತ್ರಯ ಅದ. ಆದ್ರೆ ಈ ವರ್ಡ್ ಬಳಸೋರು ಇವತ್ತು ಕಮ್ಮಿ ಆಗ್ಯಾರ. ಬಟ್ ನೀವು ಕೇಳಿರ್ಬೋದು ತಾಪತ್ರಯ ತಾಪತ್ರಯ ಅಂತ ತಿಳ್ಕೊಂಡು. ಹಾಗಾದ್ರೆ ಏನಿದು ತಾಪತ್ರಯ ಅನ್ನೋದು? ತಾಪತ್ರಯ, ತಾಪತ್ರಯ, ತಾಪ ಅಂದರೆ ಏನು? ತಾಪ ಅಂದರೆ ದುಃಖ, ತಾಪ ಅಂದರೆ ದುಃಖ, ಹೌದಾ? ತಾಪತ್ರಯ, ತ್ರಯ ಅಂದರೆ ಮೂರು ದುಃಖ, ತಾಪ ಅಂದರೆ ದುಃಖ, ನೋವು, ಹೌದಾ? ತ್ರಯ ಅಂದರೆ ಮೂರು ಥರದ ವೇದನೆ, ಮೂರು ಥರದ ನೋವು, ಮೂರು ಥರದ ದುಃಖ ಅಂತ ಅರ್ಥ ಇದು, ಹೌದಾ? ಸೊ ಮೂರು ಥರದ ದುಃಖ, ನಮ್ಮ ನೂರಾರು ದುಃಖದವಲ್ರಿ ಅಂತ ನೀವು ಅಂತೀರಿ. ಹಾಂ, ಸಾವಿರಾರು ದುಃಖ ಅದಾವ, ಸಾವಿರಾರು ಥರ ಟೆನ್ಷನ್ ಅದ. ಹ್ಞೂ ಹ್ಞೂ ಸಾವಿರಾರು ಟೆನ್ಷನ್ ಇಲ್ಲ, ಸಾವಿರಾರು ದುಃಖ ಇಲ್ಲ, ಸಾವಿರಾರು ನೋವು ಇಲ್ಲವೇ ಇಲ್ಲ. ಜಗತ್ತಿನಾಗಿರೋದು ಮನುಷ್ಯ ಅನುಭವಿಸೋದು ಕೇವಲ ಮೂರು ದುಃಖಗಳು. ಯಾವ್ಯಾವ ದುಃಖ? ಯಾವ್ಯಾವ ದುಃಖ? ಯಾವ್ಯಾವ ದುಃಖ ಅಂದರೆ, ಒಂದು ಆದಿ ಭೌತಿಕ ದುಃಖ ಅಂತಂತಾರೆ. ಆದಿ ಭೌತಿಕ, ಆದಿ ಭೌತಿಕ, ಆದಿ ದೈವಿಕ, ಆದಿ ಭೌತಿಕ, ಆದಿ ದೈವಿಕ, ಆನಂತರ ಆಧ್ಯಾತ್ಮಿಕ ದುಃಖ. ಮೂರೇ ಮೂರು ದುಃಖ. ಮತ್ತೊಮ್ಮೆ ಕೇಳಿ, ಆದಿ ಭೌತಿಕ, ಆದಿ ದೈವಿಕ, ಆಧ್ಯಾತ್ಮಿಕ, ಮೂರು ದುಃಖ. ಈ ಮೂರು ದುಃಖದೊಳಗೆ ಸಾವಿರಾರು ದುಃಖಗಳು ಅಡಗ್ಯಾವ. ಈ ಮೂರು ದುಃಖದೊಳಗೆ ಸಾವಿರಾರು ದುಃಖಗಳು ಅಡಗ್ಯಾವ. ಇದು ಎಲ್ಲ ಒಂದು ಇವು ಏನಪ್ಪ ರಾಜ ಇದ್ದಂಗೆ ದುಃಖಗಳ ರಾಜಗಳು ಇವು, ಹೌದಾ? ಏನಿವು ಮೂರು ದುಃಖ? ಅದ್ರ ಬಗ್ಗೆ ಸ್ವಲ್ಪ ಕೇಳಿದ್ದೆ ಲಕ್ಷ್ಯ ಕೊಟ್ಟು. ಯಾಕಂದರೆ ಎಲ್ಲರೂ ಜಗತ್ತಿನ ಜನರೆಲ್ಲರೂ ಈ ದುಃಖದಿಂದಲೇ ಬಳಲ್ತಾ ಇದ್ದಾರೆ. ಒಂದನೇದು ಆದಿ ಭೌತಿಕ ದುಃಖ ಅಂತ. ಆದಿ ಭೌತಿಕ, ಭೌತಿಕ, ಆದಿ ಭೌತಿಕ ಅಂದರೆ ನಾವೇನು ಲೌಕಿಕ, ಲೌಕಿಕದೊಳಗೆ ಬ ಅನುಭವಿಸ್ತಾ ಇದ್ದೀವಲ್ಲ ಆದಿ ಭೌತಿಕ ದುಃಖ. ಇದಕ್ಕೆ ಆ ಲೌಕಿಕ ಬದುಕಿನ ದುಃಖಗಳಿಗೆ ಆದಿ ಭೌತಿಕ ದುಃಖ ಅಂತಾರೆ. ಏನು?
ಹುಡ್ತಾರ, ಹುಟ್ಟುತ್ತಲಾಗೆ ಏನೋ ಸಮಸ್ಯೆಗಳು, ನೋವುಗಳು. ಆನಂತರ ಹುಟ್ಟಿದ ಮೇಲೆ ಎಜುಕೇಷನದ್ದು ಸಮಸ್ಯೆ, ದುಃಖ. ಆನಂತರ ಬೆಳೀತಾ ಬೆಳೀತಾ ಯಾವ ಕೋರ್ಸ್ ಮಾಡಲು, ಈ ಕೋರ್ಸ್ ಮಾಡಲು ಟೆನ್ಷನ್ನು, ಅಲ್ಲಿ ಡೊನೇಷನ್ ಕೊಡಬೇಕು, ಇದಕ್ಕೆ ಟೆನ್ಷನ್ನು. ಆನಂತರ ಕೋರ್ಸ್ ಪಾಸ್ ಆಗಲಿಲ್ಲ ಟೆನ್ಷನ್ನು, ಆನಂತರ ಪಾಸ್ ಆದ ಇದು ಇದ್ರದ್ದು ನೌಕರಿದು ಟೆನ್ಷನ್ನು, ದುಃಖ. ಆನಂತರ ನೌಕರಿ ಸಿಕ್ತು, ಇದು ಮದುವೆದು ದುಃಖ, ಮದುವೆ ಆಯಿತು ಮಕ್ಕಳ ಕುರಿತು ದುಃಖ, ಮನೆಯದು ದುಃಖ. ಅದಕ್ಕೆ ಬಡತನಕ್ಕೆ ಉಂಬುವ ಚಿಂತೆ ಉಂಬುವುದಾದರೆ ನೋಡು, ಉಡುವ ಚಿಂತೆ ಉಡುವುದಾದರೆ ತೊಡುಗೆಯ ಚಿಂತೆ, ತೊಡುಗೆಯಾದರೆ ಮದುವೆಯ ಚಿಂತೆ, ಮದುವೆ ಆದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಕೇಡಿನ ಚಿಂತೆ, ಹಿಂಗೆಲ್ಲ ಬರ್ತಾವಲ್ಲ. ಹೀಗೆ ದುಃಖಗಳು ಕಟ್ಟಿಟ್ಟ ಬುತ್ತಿ ಲೌಕಿಕ ಬದುಕಿನೊಳಗೆ. ಲೌಕಿಕ ಬದುಕಿನೊಳಗೆ ಎಷ್ಟು ಕಷ್ಟಗಳು ಬರ್ತವೆ ಎಲ್ಲ ಕೂಡ್ಕೊಂಡು ಅನೇಕ ಅನೇಕ ದುಃಖ ಅಂತ ಅನ್ನೋದಿಲ್ಲ, ಅದು ಎಲ್ಲ ಕೂಡ್ಕೊಂಡು ಆದಿ ಭೌತಿಕ ದುಃಖ ಅಂತಾಗತ್ತೆ. ಭೌತಿಕ ಕಣ್ಣಿಗೆ ಕಾಣೋ ದುಃಖಗಳಿವೆಲ್ಲ, ಕಣ್ಣಿಗೆ ಕಾಣೋ ದುಃಖಗಳು. ಇದರಿಂದ ನರಳ್ತಾ ಇದೆ ಜೀವ, ಹೌದಾ? ನೀವೇನೇನು ದುಃಖ ಇವತ್ತು ಅನುಭವಿಸ್ತಿರೋ, ಸಾಲ ಕೊಟ್ಟಿದ್ದೆ, ಸಾಲ ಕೊಡ್ತಾ ಇಲ್ಲ, ಮೋಸ ಮಾಡಿದ, ಗಂಡ ಹಿಂಗೆ ಮಾಡಿದ, ಮತ್ತೊಬ್ಬರನ್ನ ಅತ್ಯಾಚಾರ ಮಾಡಿದ್ರು, ಮತ್ತೊಬ್ಬರನ್ನ ಮೋಸ ಮಾಡಿದರು, ಮತ್ತೊಬ್ಬರನ್ನು ತುಡುಗು ಮಾಡಿದರು, ಮತ್ತೊಬ್ಬರು ರೊಕ್ಕ ಇಸ್ಕೊಂಡು ಕೊಡಲಿಲ್ಲ, ಇವೆಲ್ಲ ಸುಡ್ಗಾಡು ನೂರು ಬರ್ತಾವಲ್ಲ, ಇವೆಲ್ಲವೂ ಆದಿ ಭೌತಿಕ ದುಃಖ. ಇವತ್ತು ಇದರಿಂದ ನೀವು ಜರ್ಜರಿತರಾಗಿಬಿಟ್ಟಿದ್ದೀರಿ. ಓಕೆ, ಇವೆಲ್ಲ ಕೂಡ ಆದಿ ಭೌತಿಕ ದುಃಖ ಗೊತ್ತಾಯ್ತಲ್ಲ. ಇನ್ನು ಬರ್ತದೆ ಆದಿ ದೈವಿಕ ದುಃಖ ಅಂತ ತಿಳ್ಕೊಂಡು. ಆದಿ ದೈವಿಕ ದುಃಖ ಅಂದರೆ ಏನಪ್ಪ ಅಂತ ನೀವು ಕೇಳ್ತೀರಿ. ಆದಿ ದೈವಿಕ ದುಃಖ ಅಂದರೆ ದೈವ ಏನೋ ಒಂದು ಜಗತ್ತನ್ನು ಆಳ್ತಕ್ಕಂಥ ಒಂದು ಶಕ್ತಿ ಅದ. ಆ ಶಕ್ತಿ ನಮಗೆ ದುಃಖ ಕೊಡ್ತದೆ. ಇದು ನಮ್ಮ ಬದುಕೇ ನಮಗೆ ದುಃಖ ಕೊಡ್ತದೆ, ಆ ಶಕ್ತಿಯಿಂದ ದುಃಖ ಬರ್ತದೆ. ಎಂಥ ಸು ದುಃಖ? ಪ್ರವಾಹ ಬರ್ತದೆ. ಪ್ರವಾಹದಿಂದ ಎಷ್ಟು ಸಾವಿರಾರು ಜನರ ಬದುಕು ಬರ್ಬರಾಗಿದೆ ಗೊತ್ತದೇನು? ಭೂಕಂಪ ಆಗ್ತದೆ, ಎಷ್ಟು ಇದಾಗ್ತದೆ ಗೊತ್ತದ? ಜ್ವಾಲಾಮುಖಿ ಸಿಡಿತೈತೆ, ಹೌದಾ? ಗ್ಲೇಸಿಯರ್ ಆಗ್ತದೆ, ಅಂದ್ರೆ ಗುಡ್ಡಗಳು ಪ್ರಪಾತಗಳು ಹುಗಿದು ಒಳಗೆ ಹುಕ್ಕೊಂಡ್ಬಿಡ್ತಾರೆ, ಹೌದಾ? ಪ್ರವಾಹ ಬರ್ತದ, ಬರಗಾಲ ಬರ್ತದ, ಹೌದಾ? ಏನು ಏನು ಎಂತ ಎಷ್ಟು ಇವೆಲ್ಲ ದೈವಿಕ ದುಃಖಗಳು, ಆದಿ ದೈವಿಕ ದುಃಖಗಳು ಇವೆಲ್ಲ. ಕೊರೋನಾ ಬಂತಪ್ಪ, ಅದಕ್ಕೆ ಯಾರು ಜವಾಬ್ದಾರಿ? ಏನು ಅನಾಹುತ ಮಾಡ್ತು ಗೊತ್ತದನ್ನು ಮರೆತು ಬಿಟ್ಟರೆ ನೀವೆಲ್ಲ ಅದನ್ನು. ಕೊರೋನಾ ಬಂದಾಗ ತಾಯಿ ತಂದೆ ಮಕ್ಕಳು ಹೆಣ ಮುಟ್ಲಿಕ್ಕೆ ತಯಾರಿರಲಿಲ್ಲ ಯಾರು ಗೊತ್ತಾ? ಅದನ್ನು ಮರ್ತು ಬಿಟ್ಟಿವಿ ನಾವೆಲ್ಲರೂ. ಮತ್ತೊಬ್ಬರ ಸ್ಪರ್ಶ ಮಾಡ್ಲಿಕ್ಕೆ ಹೆದರ್ತಿದ್ದೀವಿ, ಮತ್ತೊಬ್ಬರು ಕೆಮ್ಮಿದ್ರೆ ಹಳದಾರ ದೂರ ಓಡೋಕ್ಕಿದ್ದೀವಿ ನಾವು. ಅಂಥ ಕಾಲ ಬಂದಿತ್ತು, ಅದು ಮರೆತು ಬಿಟ್ಟಿವಿ. ಕೊರೋನಾ ಮಾಡಿದ ಅವಾಂತರಗಳು ಅಬ್ಬಾ ಹಾಗೂ ಒಂದಿರ್ತದ ಅಂತ ತಿಳ್ಕೊಂಡು. ಸೊ ಇವೆಲ್ಲವೂ ಏನಿದಲ್ಲ ಸೃಷ್ಟಿಯಿಂದಾಗಿದ್ದು, ಒಳಗೆ ಆಗಿದ್ದು, ನಿಮ್ಮ ಕೈಯಲ್ಲಿ ಇರುವುದಿಲ್ಲ ಅದು. ಭೌತಿಕ ದುಃಖ ನೀವು ಮಾಡಿಕೊಂಡ ತಪ್ಪುಗಳು, ನಿಮ್ಮದೇ ಅಜ್ಞಾನದಿಂದ ಮಾಡಿಕೊಂಡ ತಪ್ಪುಗಳು. ಇದು ದೈವ ನಿಮ್ಮ ಕರ್ಮಾನುಸಾರ ಕೊಡ್ತಕ್ಕಂಥ ಶಿಕ್ಷಾರೂಪದ ತಪ್ಪು ಇದು ದುಃಖಗಳು, ಆದಿದೈವಿಕ ದುಃಖ ಅಂತ. ಇನ್ನು ಆಧ್ಯಾತ್ಮಿಕ ದುಃಖ ಅಂತಾರೆ. ಆಧ್ಯಾತ್ಮಿಕ ದುಃಖ ಅಂದರೆ ಯಾರಿಗೂ ಗೊತ್ತಾ? ನೋಡಿ, ನಿಮ್ಮ ಹತ್ರ ಎಲ್ಲ ಇದೆ, ಎಲ್ಲ ಇದೆ, ಅದು ಏನೋ ಒಂದು ಒಳಗೆ ತುಡಿತ, ಏನೋ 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 ಕಳ್ಕೊಂಡಿನಂತ. ನೀವು ಬೇಕಾದ್ರೆ ನೋಡ್ರಿ, ಚೆಕ್ ಮಾಡಿರ್ಬೇಕಾರೆ. ಚಲೋ ಮಾತು ಕೇಳ್ತಕ್ಕಂಥ ಚಲೋ ಸುಂದರಿಯಾದ ಹೆಂಡತಿದಳ, ಮಾತು ಕೇಳ್ತಾಳ, ಸೇವಾಧಾರಿಯಾಗ್ಯಾಳ, ನಿಮ್ಮ ಸಬ್ಮಿಸಿವ್ ಅದಾರ, ಹೌದಾ, ಏನು ತೊಂದರೆನೇ ಇಲ್ಲ. ಮಕ್ಕಳು ಮಾತು ಕೇಳ್ತಾರ, ಚಲೋ ಅದ, ಬಿಸ್ನೆಸ್ ಚಲೋ ಅದ, ಆನಂತರ ಸಾಕಷ್ಟು ರೊಕ್ಕದ ಆದಾಯ ಅದ, ಅಂತಂದ್ರೆ ಚಲೋ ಅದಾರ, ಎಲ್ಲ ಚಲೋ ಇದ್ರ ಸಹಿತ ಏನೋ ಒಂದು ಒಳಗೆ ಧಾವಂತ, ಏನೋ ಏನೋ ಕಳ್ಕೊಂಡಿನಿ ಅನ್ನೋ ಒಂದು ಪೀಡೆ ಒಳಗೆ ಅನ್ಸಿರ್ಬೇಕಲ್ಲ, ಹಂಗೆ ಅನಿಸ್ತದ. ಕೆಲವು ಮಂದಿ ಸ್ಟಿರಿಯೋಫೋನಿಕ್ ಲೈಫ್ ಆಗೈತಿ, ಇದು ಏನು ಸತ್ತು ಹೋಗ್ಬೇಕು ಅನಿಸುತ್ತೆ ಎಲ್ಲ ಇದ್ರೂ ಕೂಡ, ಹೌದಾ? ಇದಕ್ಕೆ ಆಧ್ಯಾತ್ಮಿಕ ದುಃಖಗಳಂತಾರ. ಈ ಆಧ್ಯಾತ್ಮಿಕ ದುಃಖ ಯಾಕೆ ಬರುತ್ತಪ್ಪ ಅಂತಂದ್ರೆ ಒಳಗಡೆ ಪ್ರಶ್ನೆಗಳು ಹುಡ್ತಾವ. ಏನು ಏನು ಪ್ರಶ್ನೆಗಳು ಹುಡ್ತಾವಪ್ಪ ಅಂದ್ರೆ, ಅವಾಗ ಅವಾಗ ಏನಿದು ಬದುಕು, ಏನಿದು ಬದುಕು, ಯಾಕೆ ಎಷ್ಟು ಕಷ್ಟಪಡಬೇಕು, ಅವ ನೋಡಿದ್ರೆ ಹಂಗದನ, ಎಷ್ಟು ಪಾಪಿಷ್ಟ ಅದನ, ಕೊಲೆಗಾರ ಅದನ, ಹಾಂ, ಒಂದು ಇಪ್ಪತ್ತೆಂಟು ಕೋರ್ಟ್ ಕಟ್ಲೆ ಅವ್ರ ಮ್ಯಾಗದವ, ಎಷ್ಟು ಬಿಂದಾಸ್ ಅಡ್ಡಾಡ್ತಾರೆ, ನನ್ನ ಬದುಕು ಹಿಂಗೆ ಯಾಕೆ? ಅವ ನೋಡಿದ್ರೆ ಕೋಟಿಗಟ್ಟಲೆ ಕಳಿಸ್ತಾನೆ, ಏನು ಏನು ಮಾಡಿದೆ, ನಾ ಎಷ್ಟು ಕತ್ತಿ ದುಡ್ದಂಗೆ ದುಡಿತೀನಿ, ಹತ್ತು ರೂಪಾಯಿ ಹುಟ್ಟೋದಿಲ್ಲ, ಹೌದಾ? ಅವ ಯಾಕೆ ಹಂಗೆ, ನಾ ಯಾಕೆ ಹಿಂಗೆ, ಹೌದಾ? ಕಂಪ್ಯಾರಿಸನ್ ಶುರು ಆಗುತ್ತೆ. ಅದ್ರ ಜೊತೆಗೆ ಆಧ್ಯಾತ್ಮಿಕ ದುಃಖಗಳು ಹೆಂಗೆ ಕ್ರಿಯೇಟ್ ಆಗ್ತವೆ ಗೊತ್ತಿಲ್ಲ. ನಾನು ಯಾರು ಅಂತ ಬರ್ತದೆ, ನಾನು ಯಾರು, ಏನಿದು, ಎಲ್ಲಿಂದ ಬಂದೆ, ಯಾತಕ್ಕೆ ಬಂದೆ, ಮತ್ತು ಇಲ್ಲಿಂದ ಸತ್ತು ಸಾಯ್ತಾರಲ್ಲ ಎಲ್ಲರೂ ಎಲ್ಲಿಗೆ ಹೋಗ್ತಾರ? ಈ ಪ್ರಶ್ನೆಗಳು ಉತ್ತರವೇ ಸಿಗದ ಪ್ರಶ್ನೆಗಳು ಟೀ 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 ಕಾಡ್ತಾವ. ಅದು ಅವ್ಯಕ್ತವಾಗಿ ಕಾಡ್ತಾವ, ನೇರವಾಗಿ ಅಲ್ಲ, ಅವ್ಯಕ್ತವಾಗಿ ಅವಾಗವಾಗ ಸ್ವಲ್ಪ ಶಾಂತಿರ್ರಿ ಕಾಡ್ತಾವ. ಸನ್ನಿವೇಶಗಳ ತಕ್ಕಂತೆ ಕ್ರಿಯೇಟ್ ಆಗ್ತಾವ ಆ ಪ್ರಶ್ನೆಗಳು. ಇವೆಲ್ಲ ಎರಡೂ ಇದು ದುಃಖಕ್ಕಿಂತ ಹೆಚ್ಚು ದುಃಖ ಕೊಡ್ತದೆ ಒಳಗೆ. ಅದಕ್ಕೆ ಎಲ್ಲ ಇದ್ದು ಏನೂ ಇಲ್ಲದಂಥ ಬದುಕು ಯಾಕೆ ಆಗಿದೆಪ್ಪ ಅಂದ್ರೆ ಅವ್ಯಕ್ತವಾದ ಉತ್ತರಿಸಲಾಗದ ಪ್ರಶ್ನೆಗಳು ನಿಮ್ಮನ್ನು ಕಾಡ್ತಾ ಇರೋದಕ್ಕೆ, ಹೌದಾ, ಆಧ್ಯಾತ್ಮಿಕ ದುಃಖ ಅಂತಾರೆ. ಅದಕ್ಕೆ ನಿಮಗೆ ಗೊತ್ತಿರಲಿ, ಓಂಕಾರ ಅಂತೀರಿ, ವಿನಾಯಕ ಸ್ತೋತ್ರ ಅಂತೀರಿ, ಲಕ್ಷ್ಮೀ ಸ್ತೋತ್ರ ಅಂತೀರಿ, ಯಾವುದೇ ಸ್ತೋತ್ರ ಯಾವುದೇ ಶ್ಲೋಕ ಅನ್ರಿ ಬೇಕಾರೆ ಕೊನೆಗೆ ಓಂ ಶಾಂತಿ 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 ಅಂತಾರೆ.
ಎಷ್ಟು ಸಲ ಅಂದ್ರಿ? ಮೂರು ಸಲ ಅಂದ್ರಿ, ಹೌದಾ? ಮೂರೇ ಸಲ ಅಂದ್ರಿ ನೀವು. ನಾಲ್ಕು ಸಲ ಯಾರೂ ಹೇಳೋದಿಲ್ಲ, ಐದು ಸಲ ಯಾರೂ ಹೇಳೋದಿಲ್ಲ, ಮೂರೇ ಸಲ ಶಾಂತಿ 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 ಅಂತ ಹೇಳ್ತೀರಿ. ಯಾಕೆ? ನಿಮಗಿರೋ ಮೂರೇ ದುಃಖ, ನಿಮಗೆ ಇರೋ ಮೂರೇ ದುಃಖ. ಅದಕ್ಕೆ ಮೂರು ದುಃಖಗಳಿಗೆ ಆ ಶಾಂತಿ ಕೊಡಪ್ಪ ಅಂತ ಮೂರು ದುಃಖಗಳಿಗೆ ಮೂರು ಶಾಂತಿ ಕೊಡ ಅಂದ್ಕೊಂಡು ಮೂರು ಸಾರಿ ಹೇಳ್ತೀರಿ, ಹೌದಾ? ಓಕೆ, ಅದಕ್ಕೆ ಶಾಂತಿ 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 ಅನ್ನೋ ಕಾಲಕ್ಕೆ ಆ ದುಃಖಗಳನ್ನ ನೆನೆಸ್ಕೊಳ್ಳಿ. ಪರಮಾತ್ಮ ಆದಿಭೌತಿಕ ದುಃಖದಿಂದ ಶಾಂತಿ ಕೊಡು, ಶಾಂತಿ. ಆತ್ಮ ಆದಿ ದೈವಿಕ ದುಃಖದಿಂದ ಶಾಂತಿ ಕೊಡು, ಶಾಂತಿ. ಪರಮಾತ್ಮ ಆಧ್ಯಾತ್ಮಿಕ ದುಃಖದಿಂದ ಶಾಂತಿ ಕೊಡು, ಶಾಂತಿ ಶಾಂತಿ. ಮೂರು ಸಲ ಶಾಂತಿ ಹೇಳ್ರಿ, ಈ ಭಾವದಿಂದ ಹೇಳ್ರಿ. ಪರಮಾತ್ಮ ಈ ಜೀವ ನಲುಗಿ ಹೋಗಿದೆ ಈ ಮೂರು ದುಃಖಗಳಿಂದ. ಬದುಕು ಕೊಟ್ಟಿಕರೆ ಆ ಬದುಕನ್ನು ನಾನು ಸರಿಯಾಗಿ ನಡೆಸ್ತಾ ಇಲ್ಲ, ಬದುಕು ನನ್ನ ಮುನ್ನಡೆಸ್ತಾ ಇದೆ, ನಾನು ನಡೆಸ್ತಾ ಇಲ್ಲ. ಸುಮ್ಮನೆ ಮಕ್ಕಿಕ ಮಕ್ಕಿ ಅಂತ ತಿಳ್ಕೊಂಡು, ಹೌದಾ? ಕಾರಣ ಮೂರು ದುಃಖಗಳು, ಮೂರು ಶಾಂತಿಗಳು. ಓಂ ಶಾಂತಿ ಶಾಂತಿ ಶಾಂತಿ. ಇದು ನಿಮಗೆ ಗೊತ್ತಿರಲಿ. ಅದಕ್ಕೆ ನೀವೆಲ್ಲರೂ ತಾಪತ್ರಯಗೊಳಗಾದವರೇ. ತಾಪತ್ರಯ ತಾಪತ್ರಯ ಅಂತಕ ಹಿಂದಿನವರು ಬಳಸ್ತಿದ್ರು, ಈಗಿನ ಜನ್ರೇಷನ್ ನಾವು ಬಳಸ್ತಿದ್ದೀವಿ. ನಮಗೂ ಭಾಳ ತಾಪತ್ರಯ ಅದ ರೀ ಅಂತಿದ್ವಿ ನಾವು, ಹೌದಾ? ಈಗ ನಾವೇ ಬಳಸೋದಿಲ್ಲ ಆ ಶಬ್ದವನ್ನು. ಬಹುಶಃ ಈ ಬಟ್ ನೀವು ಬಳಸದೇ ಹೋದರೂ ಕೂಡ ಈ ಶಬ್ದವನ್ನು ಖಂಡಿತವಾಗಿ ಕೇಳಿದ್ದೀರಿ. ಆದ ಕಾರಣ ಜಗತ್ತಿನೊಳಗಿರೋದು ಮೂರೇ ಮೂರು ದುಃಖ, ಅವಕ್ಕೆ ತಾಪತ್ರಯ ಅಂತಾರೆ. ಈ ತಾಪತ್ರಯಗಳಿಗೆ ಪರಮಾತ್ಮನೇ ನೇರವಾಗಿ ನಮಗೆ ಅದಕ್ಕೆ ನಿವಾರಣೆ ಮಾಡ್ತಕ್ಕಂಥವ, ಯಾರಿಂದಲೂ ಸಾಧ್ಯವಿಲ್ಲ. ಈ ಮೂರು ದುಃಖಗಳನ್ನು ಪರಿಹಾರ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ನೀವು ನಮ್ಮಂಥ ಹುಲು ಮಾನವರನ್ನು ನಂಬ್ತೀರಿ. ನೀವು ಪರಮಾತ್ಮನ ಯಾಕೆ ನಂಬಾರ್ದು? ನಮ್ಮಂಥವ್ರನ್ನ ನಂಬಿ ಎಷ್ಟು ಕೆಟ್ಟಿರಲ್ಲ, ನಮ್ಮಂಥವ್ರಿಗಾಗಿ ಎಷ್ಟು ಹಣ ಖರ್ಚು ಮಾಡ್ತಿರಲ್ಲ, ಎಷ್ಟು ಗುರುಗಳು ಹಾದಿ ತಪ್ಪಿಸೋ ಗುರುಗಳದಾರ, ಗುಳುಂ ಮಾಡೋ ಗುರುಗಳದಾರ. ಅವ್ರನ್ನ ನಂಬೋ ಬದಲು, ಅವ್ರಿಗೆ ಬೇಡಿಕೊಳ್ಳೋ ಬದಲು ನೀವು ನಂಬಿದ ಪರಮಾತ್ಮನನ್ನು ಬೇಡಿಕೊಂಡಿದ್ರೆ ಇಷ್ಟೊತ್ತಿಗೆ ನಿಮ್ಮ ಕಷ್ಟ ಪರಿಹಾರ ಆಕ್ಕಿತ್ತು. ಆದ್ರೆ ನೀವು ಹುಲು ಮಾನವ ಗುರುಗಳನ್ನು ನಂಬಿದ್ದೀರಿ, ಆದರೆ ಅಷ್ಟು ನಂಬಿಕೆ ಪರಮಾತ್ಮನ ಮೇಲೆ ಇಟ್ಟಿಲ್ಲ. ಅದಕ್ಕೆ ನೀವು ದುಃಖಿಗಳಾಗಿದ್ದೀರಿ. ಇದಕ್ಕಿಂತ ಹೆಚ್ಚಿಗೆ ನಾನೇನು ಹೇಳಲಿ? ಶ್ರೀ ಗುರುದೇವ.